ರಾಜ್ಯಪಾಲರ ಮುಖಾಂತರ ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನ ಕೆಣಕಿದೆ ಇವತ್ತು. ಪಕ್ಷಪಾತ ಮತ್ತು ಒಂದು ರಾಜಕೀಯದ ಪಕ್ಷವಾಗಿ ರಾಜ್ಯಪಾಲರು ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ, ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಹೇಳಿದೆ, ರಾಜ್ಯಪಾಲರು ವಿವೇಚನೆಯನ್ನು ಉಪಯೋಗಿಸಿ ತೀರ್ಮಾನ ಕೊಡ್ತಕ್ಕಂಥದ್ದು ಅಂತ. ಯಡಿಯೂರಪ್ಪನ ಮೇಲೆ, ಕುಮಾರಸ್ವಾಮಿ ಮೇಲೆ 8 ಪ್ರಕರಣ ಇದ್ದಾವೆ. ಮೊಟ್ಟೆ ಮಾರು ತಿಂದಂಥ ಚೌಗಲೆ ಮೇಲೆ ಪ್ರಕರಣ ಇದೆ, ಮುರುಗೇಶ್ ನಿರಾಣಿ ಮೇಲೆ ಪ್ರಕರಣ ಇದೆ. ನೀವು ಇವೆಲ್ಲ ದೊಡ್ಡ ದೊಡ್ಡ ಭಾರಿ ಕುಳಗಳನ್ನು ಲೋಕಾಯುಕ್ತದವರು ಸುಪ್ರೀಂ ಕೋರ್ಟ್ ಆಧಾರದ ಮೇಲೆ, ಆ ಆಜ್ಞೆ ಮೇಲೆ SIT ಮಾಡಿ SIT ಕೊಟ್ಟರೂ ಕೂಡ ನೀವು ಅವರಿಗೆ ಕೇಸ್ ಹಾಕ್ತಕ್ಕಂಥದ್ದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಎನ್ಕ್ವೈರಿ ಮಾಡೋಕೆ ಅವ್ರು ಕೇಳ್ತಲ್ಲ, ಅವ್ರು ಕೇಳಿರ್ತಕ್ಕಂಥದ್ದು ಪ್ರೂವ್ ಆಗಿದೆ, ಭ್ರಷ್ಟಾಚಾರ ರುಜುವತ್ತಾಗಿದೆ. ಇದನ್ನು ನೀವು ಕೂಡಲೇ ನಮಗೆ ಪರ್ಮಿಷನ್ ಕೊಡಿ ಕೇಸ್ ಫೈಲ್ ಮಾಡೋಕ್ಕೆ. ಒಂದು ವರ್ಷ ಆದರೂ ರಾಜ್ಯಪಾಲರು ಜಪ್ಪಯ್ಯ ಅಂತ ಇಲ್ಲ. ಆದರೆ ಇವತ್ತು ಒಬ್ಬ ಸಾಮಾನ್ಯ ಯಾವುದೇ ಲೆಕ್ಕಕ್ಕೆ ಬರದೇ ಇರ್ತಕ್ಕಂಥ ಮನುಷ್ಯ, ಹುರುಳಿಲ್ಲ, ಆಧಾರ ಇಲ್ಲ, ವಿವೇಚನೆ ಮಾಡದೆ ರಾಜ್ಯಪಾಲರು ಏನು ಕೆಲಸ ಮಾಡಿದಾರೋ ಇದು ಕರ್ನಾಟಕಕ್ಕೆ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಅಪಘಾತ ಇದು. ಆದ್ದರಿಂದ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದ್ರ ಬಗ್ಗೆ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ. ನಾನು ಕಾಂಗ್ರೆಸ್ ಅಲ್ಲ, ಈಗಲೂ ಕೂಡ ಒಂದು ಪ್ರಜಾಪ್ರಭುತ್ವನ ಉಳಿಸ್ಬೇಕು. ಆ ದೃಷ್ಟಿಯಿಂದ ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗೆ ನಾನೀಗ ಭೇಟಿ ಮಾಡಿದ್ದೇನೆ. ಅವ್ರು ಹೇಳಿದೆ ನಾನು ಧೈರ್ಯವಾಗಿದ್ದಾರೆ, ಅವರು ಧೈರ್ಯವಾಗಿದ್ದೇ ಇದ್ದಾರೆ, ಟಗರದು. ದುರ್ದೈವ ನಾನು ಅವ್ರ ಜೊತೆಯಲ್ಲಿ ಇರಲಿಲ್ಲ, ಇದ್ದಿದ್ರೆ ಆ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ. ಆದರೆ ಇವತ್ತಿಂದ ಅವ್ರ ಜೊತೆಯಲ್ಲಿ ಪೂರ್ಣವಾಗಿ ಸಹಕರಿಸ್ತೀವಿ ನಾವು. ನಮ್ಮ ದಶೆಯಲ್ಲಿ ಇವತ್ತು ನಾನು ಏನು ಕರ್ನಾಟಕದ ಸ್ವಾಭಿಮಾನಿಗಳಿದ್ದಾರೆ ಅವರೆಲ್ಲರನ್ನೂ ತಗೊಂಡು ಯಾರ್ಯಾರು ಕರ್ನಾಟಕದ ಗೌರವವನ್ನು ಕಾಪಾಡಬೇಕು, ಕರ್ನಾಟಕದ ಸಂಸ್ಕೃತಿ ಕಾಪಾಡಬೇಕು ಅಂತ. ಸಿದ್ದರಾಮಯ್ಯ ಕೇವಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಲ್ಲ, ಕರ್ನಾಟಕ ರಾಜ್ಯದ ಕನ್ನಡಿಗರ ಒಂದು ಪ್ರತೀಕ ಅದು. ಅದು ಅವರನ್ನು ದಿಲ್ಲಿ ಮುಂದೆ ತಲೆಬಾಗಿಸದೆ ಪ್ರಧಾನಮಂತ್ರಿಗೆ ದಿಟ್ಟವಾಗಿ ಎದ್ದು ನಿಂತು ಮಾತಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಒಬ್ಬ ನಾಯಕತ್ವ ಇದನ್ನು ಕರ್ನಾಟಕ ರಾಜ್ಯದಲ್ಲಿ ಕಳೀಬೇಕು ಅಂತ ಮಾಡಿದ್ದಾರೆ. ಹೀಗೆ ಹಿಂದೆನೂ ಕೂಡ BJPಯಲ್ಲಿ ಯಡಿಯೂರಪ್ಪನವ್ರದಿಗೂ ಬೀಜ ಹೊಡೆದ್ರು, ಮೂಲೆಗೆ ಹಾಕಿದ್ರು. ಈ ಕುಮಾರಸ್ವಾಮಿಗೆ ತಗೊಂಡೋಗಿ ಖಾತೆ ಕೊಟ್ಟಿದ್ದಾರೆ. ಆದರೆ ಒಂದು ಡೈರೆಕ್ಟರ್ ಹಾಕ್ಕೊಳ್ತಕ್ಕಂಥ ಶಕ್ತಿ ಇವತ್ತು ಕುಮಾರಸ್ವಾಮಿ ಕೈಯಾಗಿಲ್ಲ. ಭದ್ರಾವತಿಗೆ ಹೋದರು, ಸ್ಟೀಲ್ ವರ್ಕ್ಸ್ ನಾನು ಆರ್ಗನೈಸ್ ಮಾಡ್ತೀನಿ, ಪುನರ್ಸ್ಮರಣ ಮಾಡ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಪಾರ್ಲಿಮೆಂಟ್ನಲ್ಲಿ ಸ್ಟೇಟ್ಮೆಂಟ್ ಬರುತ್ತೆ, ಇಲ್ಲ ಆ ರಾಜ್ಯ ಮಂತ್ರಿ ಸ್ಟೀಲ್ ಮಂತ್ರಿ ಹೇಳ್ತಾರೆ ನಾವು ಇದನ್ನು ಮುಚ್ಚಕ್ಕೆ ತೀರ್ಮಾನ ಮಾಡಿದ್ದೇವೆ ಅಂತ. ಏನು ವಿಪರ್ಯಾಸ ಇದು! ಅಂದರೆ ರಾಜ್ಯದ ಭಾರತ ದೇಶದ ಮಂತ್ರಿಗಳಿಗೆ ಏನಾದರೂ ಎಳ್ಳಷ್ಟು ಗೌರವ ಏನಾದರೂ ಉಳಿದಿದೆಯಾ ಇವತ್ತಿನ ದಿವಸ? ಇಲ್ಲ. ಅದೇನೇ ಇರಲಿ, ಕರ್ನಾಟಕ ರಾಜ್ಯದಲ್ಲಿ ನಾವು ಇವತ್ತು ಇದನ್ನು ಮುಂದೆ ನಾಳೆ ಹೈಕೋರ್ಟ್ನಲ್ಲಿ ಕೂಡ ಚಾಲೆಂಜ್ ಆಗ್ತಾ ಇದೆ ಇದು. ಅದಾದಮೇಲೆ ನಮ್ಮ ನಿಲುವೇನು ಅಂತೇಳಿ, ನಮ್ಮ ಹೋರಾಟದ ದಿಕ್ಕು ಏನು ಅನ್ನಕ್ಕಂಥದ್ದನ್ನು ನಾನು ತಮ್ಮೆಲ್ಲರ ಮುಖಾಂತರ ಮತ್ತೆ ಪುನಃ ರಾಜ್ಯದ ಜನರಿಗೆ ತಿಳಿಸ್ತೇನೆ.
ಕುಮಾರಸ್ವಾಮಿ ಹೇಳ್ತಾರೆ ಸರ್, ತಮ್ಮ ಮೇಲಿನ ಕೇಸನ್ನು ಪ್ರಸ್ತಾಪ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು, ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿ ಅಂತೇಳಿ ಹೇಳ್ತಾ ಇದ್ದಾರೆ. ಬೀದಿಗಿಳಿದು ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ಹೋಗ್ಲಿ ಅಂತ ಹೇಳ್ತಾರೆ.
ಈ ಸುಪ್ರೀಂ ಕೋರ್ಟಿಗೆ ಹೋಗೋಕ್ಕೆ ಇವ್ರು ಹೇಳ್ತಾರೆ, ರಾಜ್ಯಪಾಲ್ ಇವ್ರ ಮನೆ ಕ್ಲರ್ಕ, ರಾಜ್ಯಪಾಲರಿಗೆ ಹೇಳ್ಬಾರ್ದು, ಹೌದು ನನ್ನ ಮೇಲೆ ಧೈರ್ಯ ಇದ್ರೆ ನನ್ನ ಮೇಲೆ ಕೊಡಿ ಅಂತ ರಾಜ್ಯಪಾಲರಿಗೆ ಹೇಳ್ಬಾರ್ದಾಗಿತ್ತ? 22ನೇ ತಾರೀಕಿಗೆ ಲೆಟರ್ ಹೋಗುತ್ತೆ, 23ನೇ ತಾರೀಕಿಗೆ ಇವರು ಹೋಗಿ ಅಮಿತ್ ಶಾ ಮನೇಲಿ ಕೂತ್ಕೋತಾರೆ ಅಪ್ಪ ಮಗ. ಅಂದರೆ ರಾಜ್ಯಪಾಲರಿಗೆ ಗೊತ್ತಿರಲಿಲ್ವಾ, ವಿವೇಚನೆ ಇರಲಿಲ್ವಾ? ಯಾಕೆ ಸುಪ್ರೀಂ ಕೋರ್ಟಿಗೆ ಯಾಕೆ ಹೋಗ್ಬೇಕು? ಇದನ್ನು ಕೂಡ ರಾಜ್ಯಪಾಲರು ಹೇಳ್ಬೋದಾಯ್ತಲ್ಲ ಅಬ್ರಾಹಿಮಿಗೆ, ಸುಪ್ರೀಂ ಕೋರ್ಟಿಗೆ ನೀನು ಹೋಗು ಅಂತ. ಮತ್ತೆ ಇಲ್ಲಿ ಪಾದಯಾತ್ರೆ ಯಾಕೆ ಮಾಡಿದ್ರು ಇವರು? ಅರೆ ನೀವು ಬಸ್ ಸ್ಟ್ಯಾಂಡ್ ಬಸವಿಯರೇ ಇವತ್ತು ನಮಗೆ ಪತಿವ್ರತೆ ಪಾಠ ಹೇಳ್ಕೊಡ್ತಾ ಇದಾರ? ಯಾರು ಇವರು? ಇವ್ರ ಮೇಲೆ ಎಷ್ಟು ಪ್ರಕರಣಗಳಿದ್ದಾವೆ? ಇದನ್ನ ಕುಮಾರ್ ಅವ್ರಿಗೆ ಹೇಳಿದೆ ನಾನು, ಧೈರ್ಯವಾಗಿದ್ದಾರೆ, ಅವರು ಧೈರ್ಯವಾಗಿದ್ದೇ ಇದ್ದಾರೆ, ಟಗರದು. ದುರ್ದೈವ ನಾನು ಅವ್ರ ಜೊತೆಯಲ್ಲಿ ಇರಲಿಲ್ಲ, ಇದ್ದಿದ್ರೆ ಆ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ. ಆದರೆ ಇವತ್ತಿಂದ ಅವ್ರ ಜೊತೆಯಲ್ಲಿ ಪೂರ್ಣವಾಗಿ ಸಹಕರಿಸ್ತೀವಿ ನಾವು. ನಮ್ಮ ದಶೆಯಲ್ಲಿ ಇವತ್ತು ನಾನು ಏನು ಕರ್ನಾಟಕದ ಸ್ವಾಭಿಮಾನಿಗಳಿದ್ದಾರೆ ಅವರೆಲ್ಲರನ್ನೂ ತಗೊಂಡು ಯಾರ್ಯಾರು ಕರ್ನಾಟಕದ ಗೌರವವನ್ನು ಕಾಪಾಡಬೇಕು, ಕರ್ನಾಟಕದ ಸಂಸ್ಕೃತಿ ಕಾಪಾಡಬೇಕು ಅಂತ. ಸಿದ್ದರಾಮಯ್ಯ ಕೇವಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಲ್ಲ, ಕರ್ನಾಟಕ ರಾಜ್ಯದ ಕನ್ನಡಿಗರ ಒಂದು ಪ್ರತೀಕ ಅದು. ಅದು ಅವರನ್ನು ದಿಲ್ಲಿ ಮುಂದೆ ತಲೆಬಾಗಿಸದೆ ಪ್ರಧಾನಮಂತ್ರಿಗೆ ದಿಟ್ಟವಾಗಿ ಎದ್ದು ನಿಂತು ಮಾತಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಒಬ್ಬ ನಾಯಕತ್ವ ಇದನ್ನು ಕರ್ನಾಟಕ ರಾಜ್ಯದಲ್ಲಿ ಕಳೀಬೇಕು ಅಂತ ಮಾಡಿದ್ದಾರೆ. ಹೀಗೆ ಹಿಂದೆನೂ ಕೂಡ BJPಯಲ್ಲಿ ಯಡಿಯೂರಪ್ಪನವ್ರದಿಗೂ ಬೀಜ ಹೊಡೆದ್ರು, ಮೂಲೆಗೆ ಹಾಕಿದ್ರು. ಈ ಕುಮಾರಸ್ವಾಮಿಗೆ ತಗೊಂಡೋಗಿ ಖಾತೆ ಕೊಟ್ಟಿದ್ದಾರೆ. ಆದರೆ ಒಂದು ಡೈರೆಕ್ಟರ್ ಹಾಕ್ಕೊಳ್ತಕ್ಕಂಥ ಶಕ್ತಿ ಇವತ್ತು ಕುಮಾರಸ್ವಾಮಿ ಕೈಯಾಗಿಲ್ಲ.
ಭದ್ರಾವತಿಗೆ ಹೋದರು, ಸ್ಟೀಲ್ ವರ್ಕ್ಸ್ ನಾನು ಆರ್ಗನೈಸ್ ಮಾಡ್ತೀನಿ, ಪುನರ್ಸ್ಮರಣ ಮಾಡ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಪಾರ್ಲಿಮೆಂಟ್ನಲ್ಲಿ ಸ್ಟೇಟ್ಮೆಂಟ್ ಬರುತ್ತೆ, ಇಲ್ಲ ಆ ರಾಜ್ಯ ಮಂತ್ರಿ, ಸ್ಟೀಲ್ ಮಂತ್ರಿ ಹೇಳ್ತಾರೆ ನಾವು ಇದನ್ನು ಮುಚ್ಚಕ್ಕೆ ತೀರ್ಮಾನ ಮಾಡಿದ್ದೇವೆ ಅಂತ. ಏನು ವಿಪರ್ಯಾಸ ಇದು ಅಂದರೆ ರಾಜ್ಯದ ಭಾರತ ದೇಶದ ಮಂತ್ರಿಗಳಿಗೆ ಏನಾದರೂ ಎಳ್ಳಿಷ್ಟು ಗೌರವ ಏನಾದರೂ ಉಳಿದಿದೆಯಾ ಇವತ್ತಿನ ದಿವಸ? ಇಲ್ಲ. ಅದೇನೇ ಇರಲಿ, ಕರ್ನಾಟಕ ರಾಜ್ಯದಲ್ಲಿ ನಾವು ಇವತ್ತು ಇದನ್ನು ಮುಂದೆ ನಾಳೆ ಹೈಕೋರ್ಟ್ನಲ್ಲಿ ಕೂಡ ಚಾಲೆಂಜ್ ಆಗ್ತಾ ಇದೆ ಇದು. ಅದಾದಮೇಲೆ ನಮ್ಮ ನಿಲುವೇನು ಅಂತೇಳಿ, ನಮ್ಮ ಹೋರಾಟದ ದಿಕ್ಕು ಏನು ಅನ್ನಕ್ಕಂಥದ್ದನ್ನು ನಾನು ತಮ್ಮೆಲ್ಲರ ಮುಖಾಂತರ ಮತ್ತೆ ಪುನಃ ರಾಜ್ಯದ ಜನರಿಗೆ ತಿಳಿಸ್ತೇನೆ.
ಕುಮಾರಸ್ವಾಮಿ ಹೇಳ್ತಾರೆ ಸರ್, ತಮ್ಮ ಮೇಲಿನ ಕೇಸನ್ನು ಪ್ರಸ್ತಾಪ ಮಾಡ್ತಿದ್ದಾರೆ ಕಾಂಗ್ರೆಸ್ನವರು, ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿ ಅಂತೇಳಿ ಹೇಳ್ತಾ ಇದ್ದಾರೆ. ಬೀದಿಗೆ ಇಳಿದು ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ ಹೋಗ್ಲಿ ಅಂತ ಹೇಳ್ತಾರೆ.
ಈ ಸುಪ್ರೀಂ ಕೋರ್ಟಿಗೆ ಹೋಗೋಕ್ಕೆ ಇವ್ರು ಹೇಳ್ತಾರೆ, ರಾಜ್ಯಪಾಲ್ ಇವ್ರ ಮನೆ ಕ್ಲರ್ಕ, ರಾಜ್ಯಪಾಲರಿಗೆ ಹೇಳ್ಬಾರ್ದು, ಹೌದು ನನ್ನ ಮೇಲೆ ಧೈರ್ಯ ಇದ್ರೆ ನನ್ನ ಮೇಲೆ ಕೊಡಿ ಅಂತ ರಾಜ್ಯಪಾಲರಿಗೆ ಹೇಳ್ಬಾರ್ದಾಗಿತ್ತ? 22ನೇ ತಾರೀಕಿಗೆ ಲೆಟರ್ ಹೋಗುತ್ತೆ, 23ನೇ ತಾರೀಕಿಗೆ ಇವರು ಹೋಗಿ ಅಮಿತ್ ಶಾ ಮನೇಲಿ ಕೂತ್ಕೋತಾರೆ ಅಪ್ಪ ಮಗ. ಅಂದರೆ ರಾಜ್ಯಪಾಲರಿಗೆ ಗೊತ್ತಿರಲಿಲ್ವಾ, ವಿವೇಚನೆ ಇರಲಿಲ್ವಾ? ಯಾಕೆ ಸುಪ್ರೀಂ ಕೋರ್ಟಿಗೆ ಯಾಕೆ ಹೋಗ್ಬೇಕು? ಇದನ್ನು ಕೂಡ ರಾಜ್ಯಪಾಲರು ಹೇಳ್ಬೋದಾಯ್ತಲ್ಲ ಅಬ್ರಾಹಿಮಿಗೆ, ಸುಪ್ರೀಂ ಕೋರ್ಟಿಗೆ ನೀನು ಹೋಗು ಅಂತ. ಮತ್ತೆ ಇಲ್ಲಿ ಪಾದಯಾತ್ರೆ ಯಾಕೆ ಮಾಡಿದ್ರು ಇವರು? ಅರೆ ನೀವು ಬಸ್ ಸ್ಟ್ಯಾಂಡ್ ಬಸವಿಯರೇ ಇವತ್ತು ನಮಗೆ ಪತಿವ್ರತೆ ಪಾಠ ಹೇಳ್ಕೊಡ್ತಾ ಇದಾರ? ಯಾರು ಇವರು? ಇವ್ರ ಮೇಲೆ ಎಷ್ಟು ಪ್ರಕರಣಗಳಿದ್ದಾವೆ? ಇದನ್ನ ಕುಮಾರಸ್ವಾಮಿ ಅವ್ರು ಏನು ಹೇಳ್ತಾರೆ ಏನು ನನಗೆ ಗೊತ್ತಿದೆ. ಇವೆಲ್ಲ ನಾನು ಹಳೆ ಭೂಕೈಲಾಸ ನಾಟಕ ಬರ್ದವ್ ನಾನು, ನನ್ನ ಎದುರಿಗೆ ಇವು ಯಾವುದು ನಡೆಯಲ್ಲ, ಒಂದೊಂದಾಗಿ ಒಂದೊಂದಾಗಿ ನಾನೇ ತೆಗೆದಿಡ್ತೀನಿ. ಹೋರಾಟಕ್ಕೆ ನಾನೇ ಮೈದಾನಕ್ಕೆ ಇಳಿತಾ ಇದ್ದೀನಿ. ನೋಡಿ ಸಂಗ್ರಾಮ ಹೇಗೆ ಶುರು ಆಗತ್ತೆ ರಾಜ್ಯದಲ್ಲಿ ಅಂತ.
Thank you sir, thank you.
ಧನ್ಯವಾದ. ರಾಜ್ಯಪಾಲರ ಮುಖಾಂತರ ಕರ್ನಾಟಕದ ಕನ್ನಡಿಗರ ಸ್ವಾಭಿಮಾನ ಕೆಣಕಿದೆ ಇವತ್ತು. ಪಕ್ಷಪಾತ ಮತ್ತು ಒಂದು ರಾಜಕೀಯದ ಪಕ್ಷವಾಗಿ ರಾಜ್ಯಪಾಲರು ಸುಪ್ರೀಂ ಕೋರ್ಟಿನ ತೀರ್ಪಿನ ವಿರುದ್ಧ, ಸುಪ್ರೀಂ ಕೋರ್ಟು ಸ್ಪಷ್ಟವಾಗಿ ಹೇಳಿದೆ, ರಾಜ್ಯಪಾಲರು ವಿವೇಚನೆಯನ್ನು ಉಪಯೋಗಿಸಿ ತೀರ್ಮಾನ ಕೊಡ್ತಕ್ಕಂಥದ್ದು ಅಂತ. ಯಡಿಯೂರಪ್ಪನ ಮೇಲೆ, ಕುಮಾರಸ್ವಾಮಿ ಮೇಲೆ 8 ಪ್ರಕರಣ ಇದ್ದಾವೆ. ಮೊಟ್ಟೆ ಮಾರು ತಿಂದಂಥ ಚೌಗಲೆ ಮೇಲೆ ಪ್ರಕರಣ ಇದೆ, ಮುರುಗೇಶ್ ನಿರಾಣಿ ಮೇಲೆ ಪ್ರಕರಣ ಇದೆ. ನೀವು ಇವೆಲ್ಲ ದೊಡ್ಡ ದೊಡ್ಡ ಭಾರಿ ಕುಳಗಳನ್ನು ಲೋಕಾಯುಕ್ತದವರು ಸುಪ್ರೀಂ ಕೋರ್ಟ್ ಆಧಾರದ ಮೇಲೆ, ಆ ಆಜ್ಞೆ ಮೇಲೆ SIT ಮಾಡಿ SIT ಕೊಟ್ಟರೂ ಕೂಡ ನೀವು ಅವರಿಗೆ ಕೇಸ್ ಹಾಕ್ತಕ್ಕಂಥದ್ದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಎನ್ಕ್ವೈರಿ ಮಾಡೋಕೆ ಅವ್ರು ಕೇಳ್ತಲ್ಲ, ಅವ್ರು ಕೇಳಿರ್ತಕ್ಕಂಥದ್ದು ಪ್ರೂವ್ ಆಗಿದೆ, ಭ್ರಷ್ಟಾಚಾರ ರುಜುವತ್ತಾಗಿದೆ. ಇದನ್ನು ನೀವು ಕೂಡಲೇ ನಮಗೆ ಪರ್ಮಿಷನ್ ಕೊಡಿ ಕೇಸ್ ಫೈಲ್ ಮಾಡೋಕ್ಕೆ. ಒಂದು ವರ್ಷ ಆದರೂ ರಾಜ್ಯಪಾಲರು ಜಪ್ಪಯ್ಯ ಅಂತ ಇಲ್ಲ. ಆದರೆ ಇವತ್ತು ಒಬ್ಬ ಸಾಮಾನ್ಯ ಯಾವುದೇ ಲೆಕ್ಕಕ್ಕೆ ಬರದೇ ಇರ್ತಕ್ಕಂಥ ಮನುಷ್ಯ, ಹುರುಳಿಲ್ಲ, ಆಧಾರ ಇಲ್ಲ, ವಿವೇಚನೆ ಮಾಡಿದ ರಾಜ್ಯಪಾಲರು ಏನು ಕೆಲಸ ಮಾಡಿದಾರೋ ಇದು ಕರ್ನಾಟಕಕ್ಕೆ ರಾಜ್ಯಕ್ಕೆ ಮಾಡಿರ್ತಕ್ಕಂಥ ದೊಡ್ಡ ಅಪಘಾತ ಇದು. ಆದ್ದರಿಂದ ಇವತ್ತು ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದ್ರ ಬಗ್ಗೆ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ. ನಾನು ಕಾಂಗ್ರೆಸ್ ಅಲ್ಲ, ಈಗಲೂ ಕೂಡ ಒಂದು ಪ್ರಜಾಪ್ರಭುತ್ವನ ಉಳಿಸ್ಬೇಕು. ಆ ದೃಷ್ಟಿಯಿಂದ ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗೆ ನಾನೀಗ ಭೇಟಿ ಮಾಡಿದ್ದೇನೆ. ಅವ್ರು ಹೇಳಿದೆ ನಾನು ಧೈರ್ಯವಾಗಿದ್ದಾರೆ, ಅವರು ಧೈರ್ಯವಾಗಿದ್ದೇ ಇದ್ದಾರೆ. ಟಗರದು ದುರ್ದೈವ, ನಾನು ಅವ್ರ ಜೊತೆಯಲ್ಲಿ ಇರಲಿಲ್ಲ, ಇದ್ದಿದ್ರೆ ಆ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ. ಆದರೆ ಇವತ್ತಿಂದ ಅವ್ರ ಜೊತೆಯಲ್ಲಿ ಪೂರ್ಣವಾಗಿ ಸಹಕರಿಸ್ತೀವಿ ನಾವು. ನಮ್ಮ ದಶೆಯಲ್ಲಿ ಇವತ್ತು ನಾನು ಏನು ಕರ್ನಾಟಕದ ಸ್ವಾಭಿಮಾನಿಗಳಿದ್ದಾರೆ ಅವರೆಲ್ಲರನ್ನೂ ತಗೊಂಡು ಯಾರ್ಯಾರು ಕರ್ನಾಟಕದ ಗೌರವವನ್ನು ಕಾಪಾಡಬೇಕು, ಕರ್ನಾಟಕದ ಸಂಸ್ಕೃತಿ ಕಾಪಾಡಬೇಕು ಅಂತ. ಸಿದ್ದರಾಮಯ್ಯ ಕೇವಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಲ್ಲ, ಕರ್ನಾಟಕ ರಾಜ್ಯದ ಕನ್ನಡಿಗರ ಒಂದು ಪ್ರತೀಕ ಅದು.